ಈ ದಿನ ಜ್ಞಾನಜ್ಯೋತಿ ಶಾಲೆಯ ಆವರಣದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಮಾನ್ಯ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಸಮೃದ್ಧಿ ಮಂಜುನಾಥ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆ ಹಾಗೂ ರೋಟರಿ ಮುಳಬಾಗಿಲು ಸೆಂಟ್ರಲ್ ವತಿಯಿಂದ ಹಾಗೂ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಅವರಿಗೆ ಒಂದು ಪುಟ್ಟ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಶಾಸಕರು ದಯವಿಟ್ಟು ನಮ್ಮ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. Thank you sir. ಈಗ thank you sir. ಈಗ ನಮ್ಮ ಒಂದು ಯೋಗದ ಬಗ್ಗೆ ನಮಗೆ ಪರಿಚಯಿಸಲು ಬಂದಂತಹ ಶ್ರೀ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಲು ಶಾಲಾ ಮಕ್ಕಳಿಂದ ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ಮುಳಬಾಗಿಲು ರೋಟರಿ ಸೆಂಟ್ರಲ್ ಹಾಗೂ ಪತಂಜಲಿ ಯೋಗ ಶಿಕ್ಷಣ ಮತ್ತೆ ತಾಲೂಕು ಆಡಳಿತ ಹಾಗೂ ವಿಶೇಷವಾಗಿ ಜ್ಞಾನಜ್ಯೋತಿ ಶಾಲೆ ಎಲ್ಲ ಆಡಳಿತ ಮಂಡಳಿಯವರು ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಟ್ಟು, ಮತ್ತೆ ನಮ್ಮ ಒಂದು ರೋಟರಿ ಮತ್ತೊಬ್ಬರು ನಮ್ಮ ವೈದ್ಯಾಧಿಕಾರಿ ನಿವೃತ್ತ DHO Vijayakumar sir ಅವರಿಗೂ ಸಹ ಒಂದು ಸಣ್ಣ ಒಂದು ಕಾಣಿಕೆಯನ್ನು ನೀಡ್ತಾ ಇದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತಂದ್ರೂ ನಾವು ಒಬ್ಬರೇ ಮಾಡಿದ್ರೆ ಅದು ಸಕ್ಸಸ್ ಆಗೋದು ಕಡಿಮೆ.